ಶ್ರೀ ನಂದೀಶ್ವರರು ಅರುಣಾಚಲೇಶ್ವರರ ಗರ್ಭಗುಡಿಯ ಮುಂದೆ ಇರುವಂತಹ ನಂದೀಶ್ವರರು, ತಿರುವಣ್ಣಾಮಲೈ, ತಮಿಳುನಾಡು. ಶ್ರೀ ನಂದೀಶ್ವರಾಯ ನಮಃ. ಓಂ ಶ್ರೀ ನಂದೀಶ್ವರಾಯ ನಮಃ. ಓಂ ಶ್ರೀ ನಂದೀಶ್ವರಾಯ ನಮಃ. ಓಂ ಶ್ರೀ ನಂದೀಶ್ವರಾಯ ನಮಃ. ಓಂ ಶ್ರೀ ನಂದೀಶ್ವರಾಯ ನಮಃ. ಎಲ್ಲರೂ ಹೇಳಿ ಓಂ ಶ್ರೀ ನಂದೀಶ್ವರಾಯ ನಮಃ ಅಂತ. ತಿರುವಣ್ಣಾಮಲೈ ಇರುವಂತಹ ಶ್ರೀ ಅರುಣಾಚಲೇಶ್ವರ ದೇವಸ್ಥಾನ. ಯಾರು ಈ ಅರುಣಾಚಲೇಶ್ವರರ ದರ್ಶನ ಮಾಡಿಲ್ಲ ಅವರೆಲ್ಲ ಒಂದ್ಸಲ ಅರುಣಾಚಲೇಶ್ವರರ ದರ್ಶನ ಮಾಡ್ಕೊಂಡು ಹೋಗಿ. ತುಂಬ ಪವರ್ಫುಲ್ ಕ್ಷೇತ್ರ. ಏನೇ ಪಾಪಕರ್ಮಗಳನ್ನು ಮಾಡಿದ್ರು ಕೂಡ ಅದನ್ನು ಇಲ್ಲಿ ಬಂದು ಒಂದ್ಸಲ ದರ್ಶನ ಮಾಡಿದ್ರೆ ಸಾಕು, ಎಲ್ಲ ತೊಳೆದು ಹೋಗ್ತದೆ ಪಾಪಕರ್ಮಗಳು. ಅಷ್ಟು ಪವರ್ಫುಲ್ ಶಕ್ತಿ ಇದೆ ಇಲ್ಲಿ. ಓಂ ಅರುಣಾಚಲೇಶ್ವರಾಯ ನಮಃ. ಹಾಗೆ ಎಲ್ರಿಗೂ ಶೇರ್ ಮಾಡಿ ವೀಕ್ಷಕರೇ.